ಬಾಣ ಇಲ್ಲಿ. ಅಣ್ಣ, ಇವು ಯಾವ ತಳಿ ಅಣ್ಣ ಇವು?
ಜವಾರಿ ಮಿಕ್ಸ್ ಅಣ್ಣ, ಹೋರಿ.
ಜವಾರಿ ಮಿಕ್ಸ್ ಓರಿ. ಏ ಸಲ ಅಣ್ಣ?
ಕಡೆಯಲ್ಲ ಅಣ್ಣ.
ಕಡೆಯಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
1.10 ಹೇಳ್ತಾನೆ.
1.10. ಎರಡು ಕಡೆ ಹೋಗ್ತಾವಣ್ಣ? ಎರಡು ಕಡೆ ಹೋಗ್ತಾವಂತ ನೋಡಿ. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಒಂದು ಎರಡು ಬಂದು.
1,02,000 ಬಂದರೆ ಬಿಡ್ತಾರ ಅಂತ ನೋಡಿ. ಗಿಳಕ್ಕೆಲ್ಲ ಚೆನ್ನಾಗಿದಾವಣ್ಣ?
ಗ್ಯಾರಂಟಿ.
ಗ್ಯಾರಂಟಿ ಐತೆ. ಎರಡು ಕಡೆ ಹೋಗ್ತಾ?
ಎರಡು ಕಡೆ.
ಎರಡು ಕಡೆ. ನೀವು ನಂಬರ್ ಇದ್ರೆ ಹೇಳ್ತೀರಣ್ಣ?
97.
97.
41.
ಹಾಂ, ಹೇಳಣ್ಣ.
05.
ಹಾಂ.
80.
ಹಾಂ.
51.
51. ಯಾರಾದರೂ ಫೋನ್ ಮಾಡಿದ್ರೆ ಕೊಡ್ತೀರಣ್ಣ ಇವು?
ಹಾಂ, ಕೊಡ್ತೀವಿ ರೀ.
ವ್ಯಾಪಾರನ, ರೈತರಣ್ಣ?
ರೈತರಣ್ಣ.
ರೈತರು. ಇದೊಂದೇ ಜೊತೆನಾ ಇರೋದು, ಮನೆಗೆ ಇದಾವ?
ಇನ್ನೊಂದು ಜೊತೆ ಅದಾವ ನಮ್ಮ.
ಇನ್ನೊಂದು ಜೊತೆ ಇದಾವ. ಹಾಂ, ಯಾರಾದರೂ ಫೋನ್ ಮಾಡಿದ್ರೆ ಕೊಡಿ ಅಣ್ಣ. ಇದು ಹೋರಿಕರ 11,500 ತಗೊಂಡಿದ್ದೀರ ಅಂತ ನೋಡಿ. ಅಣ್ಣ, ಯಾವೂರಣ್ಣ?
ರಮಣ ನಿಲ್ಸ.
ಅಣ್ಣ, ಯಾವೂರಣ್ಣ? ನಿಂಗೇನು ಹೇಳಿ. 11,500 ತಗೊಂಡಿದ್ದೀರಣ್ಣ ಹೋರಿಕರ ಅಲ್ಲ? ಪ್ರತಿ ವಾರ ಬರ್ತೀರಾ ಸಂತೆಗೆ? ರೈತರು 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 ಅಂತ ನೋಡಿ. 11,500ಕ್ಕೆ ತಗೊಂಡಿದ್ದಾರೆ. ಅಣ್ಣ, ಇವು ತಗೊಂಡಿರವ? ತಗೊಂಡಿರೋ. ಎಷ್ಟಕ್ಕೆ ತಗೊಂಡಿದ್ದೀರಣ್ಣ?
58.
58. ಎಷ್ಟು ಸಲ ಆಗಿದಾವಣ್ಣ?
ಆರಲ್ಲ, ಒಂದು ನಾಲ್ಕಲ್ಲ.
ಒಂದು ಆರಲ್ಲು, ನಾಲ್ಕಲ್ಲು. ಜವರಿ ಮಿಕ್ಸ್ ತಳಿ ಅಲ್ಲಣ್ಣ? ಯಾವ್ರಣ್ಣ ನಿಮ್ಮದು?
ನಮ್ಮ ಜಗಳೂರು ಹತ್ರ ಗೋಪಿನಹಳ್ಳಿ.
ಜಗಳೂರು ಹತ್ರ?
ಗೋಪಿನಹಳ್ಳಿ.
ಗೋಪಗೇನಹಳ್ಳಿ. ವ್ಯಾಪಾರಸ್ಥರ, ರೈತರಣ್ಣ?
ರೈತರಣ್ಣ.
ರೈತರು ಅಂತ ನೋಡಿ. 58,000ಕ್ಕೆ ತಗೊಂಡಿದ್ದಾರಂತೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ? 86. ಲಾಸ್ಟ್ ಎಷ್ಟು ಬಂದರೆ ಬಿಡ್ತೀರಣ್ಣ? 80,000 ಬಂದರೆ ಬಿಡ್ತೀರಾ? ಏ ಸಲ ಆಗಿದಾವಣ್ಣ? ಇನ್ನೂ ಅಲ್ಲ ಹಾಕಿಲ್ಲ. ವ್ಯಾಪಾರಸ್ಥರ, ರೈತರಣ್ಣ?
ನಾವು ವ್ಯಾಪಾರ.
ವ್ಯಾಪಾರಸ್ಥರು. ನೀವು ನಂಬರ್ ಇದ್ರೆ ಹೇಳ್ತೀರಣ್ಣ?
63.
ಹಾಂ.
63.
ಹಾಂ.
64.
ಹಾಂ.
61.
ಹಾಂ.
04. 04.
ಹಾಂ, ಸರಿ.
ಹಾಂ,
ಅಣ್ಣ, ನೀವು ನಿಮ್ಮ ಹತ್ರ ಯಾವಾಗಲೂ ಇರ್ತಾವಣ್ಣ?
ಯಾವಾಗಲೂ ಇರ್ತಾವಣ್ಣ.
ಯಾವ್ರಣ್ಣ ನಿಮ್ಮದು?
ದೇವರ ಕೂಡ್ಲಿಗಿ.
ಇದೇವರೆ ಕೂಡ್ಲಿಗೆ. ಯಾವಾಗಲೂ ಇರ್ತಾರಂತೆ. ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತಾರೆ.
ಪ್ರತಿ ಬುಧವಾರ ನಡೆಯುತ್ತೆ ನೋಡಿ ಕೂಡ್ಲಿಗಿ ಸಂತೆಯಲ್ಲಿ. ಜವಾರಿ, ಹಳ್ಳಿ ಕರ್ತಳಿ ಎಲ್ಲ ಬರ್ತವೆ.
4,000 ಒಂದು 6,000 ಕೊಡ್ತಂದ್ರು.
ಅಣ್ಣ, ಇವು ಏಸೆಲ್ಲಾಗೈತೆ ಅಣ್ಣ?
ಕಡೆಯಲ್ಲ.
ಕಡೆಯಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ? 85,000 ಹೇಳ್ತಾ ಇದ್ದೀರಾ ನೋಡಿ. ಗಿಳಕ್ಕೆಲ್ಲ ಚೆನ್ನಾಗಿದಾವಣ್ಣ? ಎರಡು ಕಡೆ ಹೋಗ್ತಾವ? ಎರಡು ಕಡೆಗೆ ಹೋಗ್ತಾವ. ವ್ಯಾಪಾರಸ್ಥರ, ರೈತರಣ್ಣ ನೀವು? ವ್ಯಾಪಾರಸ್ಥರು. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಾ?
ಹೇಳ್ತೀವಿ.
ಹೇಳಣ್ಣ. ಬಾಣ, ಹೇಳಣ್ಣ.
81.
81.
23.
23.
44.
44.
57.
57.
97.
97. ಯಾವಾಗಲೂ ಇರ್ತಾವಣ್ಣ ನಿಮ್ಮ ಹತ್ರ?
92.
92 ಲಾಸ್ಟ್. ಓಕೆ. ಯಾವಾಗಲೂ ಇರ್ತಾವ ನಿಮ್ಮ ಹತ್ರ?
ಯಾವಾಗ ಇರ್ತಾವೆ.
10 ಜೊತೆ ಇರ್ತಾವಂತ ನೋಡಿ. ಕಾಂಟ್ಯಾಕ್ಟ್ ಮಾಡಿ, ಕೊಡಿಸ್ತಾರೆ ಬೇಕಾದ್ರೆ.
54,000ಕ್ಕೆ ವ್ಯಾಪಾರ ಆಗಿದೆ ನೋಡಿ. ಎಷ್ಟು ಸಲ ಆಗಿದೆ ಅಜ್ಜ? ಕಡೆಯಲ್ಲ. 54,000ಕ್ಕೆ ವ್ಯಾಪಾರ ಆಗಿದೆ ನೋಡಿ ಅಜ್ಜರಿಗೆ. ಯಾವ ರಾಜ್ಯ ನಿಮ್ಮದು? ಹಾಂ, ನೀವು ಗೊತ್ತಿಲ್ಲ ಅಂತೆ ಅಜ್ಜರು ಇದ್ದಾರಾ?
ಬಾ ಬಾ, ಇಲ್ಲಿಗೆ ಬಾ.
ವ್ಯಾಪಾರ ಆಯ್ತಣ್ಣ ಇದು? ಎಷ್ಟಕ್ಕೆ ಆಯ್ತಣ್ಣ? ಆಗಿಲ್ಲ ಇನ್ನ? ಏನು ರೇಟ್ ಹೇಳ್ತಾ ಇದ್ದೀರಾ? 45,000 ಹೇಳ್ತಾ ಇದ್ದೀರಾ ನೋಡಿ. ಎಷ್ಟು ಸಲ ಆಗೈತಣ್ಣ? ಕಡೆಯಲ್ಲ. ಕಡೆಯಲ್ಲೂ 45,000 ಹೇಳ್ತಿದ್ರು ನೋಡಿ. ಹೆಚ್ಚು ಕಡಿಮೆ ಮಾಡ್ತಾರೆ, ಹೇಳಿದ ರೇಟ್ ಏನೆಲ್ಲ. ಅಣ್ಣ, ಇದು ಕೊಡೋದು ತಗೊಂಡಿರೋದಣ್ಣ? ಕೊಡೋದು. ಎಷ್ಟು ಸಲ ಆಗೈತಣ್ಣ? ಬಾಗಲ್ತದೆ ಅಂತ ನೋಡಿ ಆಗಲಿ. ರೇಟ್ ಏನು ಹೇಳ್ತಾ ಇದ್ದೀರಣ್ಣ? 45,000 ಹೇಳ್ತಾ ಇದ್ದೀರ ನೋಡಿ. ವ್ಯಾಪಾರಸ್ಥರ ರೈತರಣ್ಣ ನೀವು? ರೈತರ ಅಂತ ನೋಡಿ.
ಬರಲ್ಲ ಬರಲ್ಲ ಬಾವು.
70,000 ಹೇಳ್ತಾ ಇದ್ರ ನೋಡಿ. ಅಣ್ಣ, ಕೊಡವ ತಗೊಂಡಿರೋದಣ್ಣ ಇವು?
ಕೊಡವು ಕೊಡವು.
ಕೊಡವ. ಎಷ್ಟು ಸಲ ಆಗೈತೆ ಅಣ್ಣ?
ಆರಲ್ಲ ಕಡೆ.
ಆರಲ್ಲು ಕಡೆಯಲ್ಲು. ರೇಟ್ ಏನು ಹೇಳ್ತಾ ಇದ್ದೀರ ಅಣ್ಣ? ರೇಟ್ ಏನು ಹೇಳ್ತಾ ಇದ್ದೀರಾ?
98 ಹೇಳಿ ಯಾವ್ದಣ್ಣ?
98 ಹೇಳ್ತಾ ಇದ್ರು ನೋಡಿ.
ಇದು ಅಣ್ಣ, ಆಕಳ ತಗೊಂಡಿರೋದು ಕೊಡೋದಣ್ಣ?
ಕೊಡೋದಣ್ಣ.
ಕೊಡೋದು. ಏನು ರೇಟ್ ಹೇಳ್ತಾ ಇದ್ದೀರಾ?
18 ಹೇಳಿ.
18,000 ಹೇಳ್ತಿದ್ರ ನೋಡಿ ಆಕಳ. ಏಸು ಆಗೈತೆ ಅಣ್ಣ? ಏಸು ಆಗೈತೆ?
ಅಲ್ಲಿ ಇರ್ಬೋದಣ್ಣ, ಮೊಣಕದ ಕೆಟ್ಟೈತಿ.
ಕಟ್ಟೈತೆ ಅಂತ ನೋಡಿ, ಗಬ್ಬ ಇದೆ ಅಂತ ನೋಡಿ.
ಏ ಗಬ್ಬಲ.
ಹ್ಞೂ.
ಗಬ್ಬಲ ಅಣ್ಣ, ಬಳ್ಳಿ.
ಹಳ್ಳಿ. ಹಾಂ, ವ್ಯಾಪಾರಸ್ಥರ ರೈತರಣ್ಣ ನೀವು?
ವ್ಯಾಪಾರಸ್ಥರು ರೈತರು ನಾವು.
ವ್ಯಾಪಾರ ಮಾಡ್ತೀನ ರೈತರನ್ನ? ಯಾವ ಊರಣ್ಣ ನಿಮ್ದು? ಸೀಮೆ ಹಸುಗಳು ಬರ್ತಾ ಇದಾವೆ ನೋಡಿ. ಏನು ರೇಟ್ ಹೇಳ್ತಾ ಇದ್ರ ಅಜ್ಜ?
45 ಹೇಳ್ತೀವಿ.
45. ಅದು?
ಎರಡು.
ಎರಡು 45, 45,000.
ಎರಡು ಸೇರಿ 45.
ಎರಡು ಸೇರಿ 45,000 ಹೇಳ್ತೀರ ಅಂತ ನೋಡಿ. ಎಷ್ಟು ಸಲ ಆಗೈದಾವ ಅಜ್ಜ?
ಇದು ಕಡೆಯಲ್ಲ, ಅದ್ರಲ್ಲಿ ಬಾಯ್ಗಲ್ದು.
ಇದು ಕಡೆಯಲ್ಲ, ಅದು ಬಾಯ್ಗಲ್ತದೆ ನೋಡಿ.
ನಾನು ಹಿಂಡ್ಕೊಂಬಂದೆ, ಹಂಗೆ ರೈತರು ತಗೊಂತಾರ ದೊಡ್ಡ ದುಡ್ಡು ಮೇಯಿಸ್ಬೇಕು ಒಟ್ಟು.
ಎಷ್ಟು ಲೀಟ್ರ್ ಕೊಡ್ತದ ಅಜ್ಜ ಇದು?
ಲೀಟರ್ ಲೆಕ್ಕಲ್ಲ ಪಂಗ ಡಬ್ರಿ ಇಟ್ಕೊಂಡಿ ಹಿಂಡಿ ಹಾಕಿ ಬಂದ್ವಿ ನಾವು, ವ್ಯಾಪಾರಗಾರ ನಾವು.
ವ್ಯಾಪಾರಸ್ಥರು ಅಂತ ನೋಡಿ. ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ.
ತೊಡಿ ಕೊಟ್ಟಿಗೆ ಕಟ್ಕೊಂಬಂದಾರ ಅಂತಾರ ಅಂತೇಳಿ ನಾನು ಇಟ್ಕೊಂಬಂದೆ.
ಏನು ರೇಟ್ ಹೇಳ್ತಿದ್ರ ಅಜ್ಜ ಇದು?
ಇದು 75,000.
75,000 ಹೇಳ್ತಿದ್ರು ನೋಡಿ. ಹೆವಿ ಸೈಜ್ ಎಮ್ಮೆ. ಇದೇನು ರೇಟ್ ಹೇಳ್ತಿದ್ರ ಅಜ್ಜ ಇದು?
ಯಾವ್ದು? 12.5.
12,500. ವ್ಯಾಪಾರ ರೈತರ ಸರ್?
ರೈತರು.
ರೈತರ ಅಂತ ನೋಡಿ. ತಗ.